ಸಂಭವಿಸಿರ್ತಕ್ಕಂತ ನಮ್ಮ ಊರಿನ ಹೆಣ್ಮಗಳ ಸಾರಿಗೆ ಕೊಟ್ಟು ವಿಶೇಷವಾಗಿ ಕರ್ನಾಟಕ ರೋಪಾತ್ ಸಂಘಕ್ಕೆ ತಾಲೂಕಿನ ಎಪ್ಪತ್ತಾರ ಒಕ್ಕೂಟ ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿಯ ಎಲ್ಲ ನಾಯಕರುಗಳನ್ನ ನಾನು ಈ ಹೋರಾಟವನ್ನು ಸಂಘಟಿಸಿದ ಕಾರಣಕ್ಕಾಗಿ ಉತ್ಪೂರಕವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಯಾಕೆ ಅಭಿನಂದನೆಯನ್ನು ಅವ್ರಿಗೆ ಸಲ್ಲಿಸ್ತೇನೆ ಅಂತಂದ್ರೆ ಎರಡು ವರ್ಷಗಳ ಹಿಂದೆ ನಮ್ಮೂರಿನ ಹೆಣ್ಣು ಮಗಳು ಅವರು ಅವತ್ತು ಸಹಿತ ಆ ಸಾವಿನ ದೃಶ್ಯ ನನ್ನ ಇದೆ ನನಗೆ ದಿನ ಸಹಿತ ಮಾಹಿತಿ ಬಂದಾದ ನಂತರ ಅಲ್ಲಿ ಹೋದ ಎರಡು ವರ್ಷದ ಹಿಂದೆ ಯಾವ ಹೆಣ್ಣು ಮಗಳು ಯಾವ ರೀತಿಯಲ್ಲಿ ಯಾವ ಜಾಗದಲ್ಲಿ ಯಾವ ಮಾದರಿಯಲ್ಲಿ ಸಾವು ಅವರಿಗೆ ಸಂಬಂಧಿಸುತ್ತೋ ಅದೇ ರೀತಿಯಾದಂತ ರೀತಿಯಲ್ಲಿ ಸಾವು ಮೊನ್ನೆ ನಮ್ಮ ಹೆಣ್ಣು ಮಗಳ ವಿಚಾರದಲ್ಲೂ ಸಹಿತ ಆ ರೀತಿಯಾದಂತಹ ಘಟನೆಯನ್ನು ನಾವು ಸಾಕ್ಷಿಪಡಿಸಿದೀವಿ ವಕೀಲನಾಗಿ ಸಾಮಾಜಿಕ ಕಾರ್ಯಕರ್ತನಾಗಿ ನನಗೆ ಈ ಸಂದರ್ಭದಲ್ಲಿ ಹಲವಾರು ಅನುಮಾನಗಳು ನನ್ನನ್ನು ಕಾಡ್ತಾ ಇದೆ ಪೊಲೀಸರು ಅಥವಾ ಪ್ರಾರಂಭದ ಹಂತದಲ್ಲಿ ಹೇಳ್ತಾ ಇದೆ ಇದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ ನನಗೆ ಒಂದು ಗಂಭೀರವಾದಂತಹ ಸಂದರ್ಭದ ಸಂದರ್ಭದಲ್ಲಿ ತನಿಖೆ ಪರಿಪೂರ್ಣ ಆಗೋದ್ರ ಒಳಗಡೆ ಈ ರೀತಿ ಸುದ್ದಿಯನ್ನು ಹರಿಬಿಟ್ಟು ಜನರ ಮೈಂಡ್ ಅನ್ನ ಸೆಟ್ ಮಾಡ್ತಕ್ಕಂಥ ಅವಶ್ಯಕತೆಯನ್ನ ಅಮೂಲಾಗ್ರವಾದಂತ ತನಿಖೆ ಆಗಬೇಕು ಆ ತನಿಖೆ ಆಗೋದಿದ್ರೆ ನಮ್ಗೆ ಅಶೋಕ್ ಅಶೋಕ್ ಅವರು ಹೇಳದಂತೆ ಆನಂದ್ ಅವರು ಹೇಳದಂತೆ ಅಲ್ಲಿ ಯಾರ ಮೇಲೆ ನಮ್ಗೆ ಅನುಮಾನ ಇದೆ ಅವರಲ್ಲೇ ಡ್ಯೂಟಿ ಮಾಡ್ತಾ ಇಟ್ಟು ತನಿಖೆ ಮಾಡಿದ್ರೆ ಅದು ಸಮರ್ಪಕವಾದ ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳಂತ ಮಕ್ಕಳಂತೆ ನುಗ್ಬಿಟ್ಟಿದ್ದಾರೆ ಅವ್ರಿಗೆ ಅವ್ರದ್ದು ಆದಂತ ಭಯ ಇದೆ ಗುಪ್ತವಾಗಿ ಅವರು ಸಾಕ್ಷ್ಯವನ್ನ ಹೇಳ್ಬೇಕಂತಾದ್ರೆ ಹೇಳಿಕೆಯನ್ನು ದಾಖಲಿಸ್ಬೇಕಂತಾದ್ರೆ ಅಲ್ಲಿರ್ತಕ್ಕಂಥ ಆ ಜವಾಬ್ದಾರಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಶೋಕ್ ಅವರು ಹೇಳಿದಂತೆ ಸಸ್ಪೆಂಡ್ ಅನ್ನ ಮಾಡಬೇಕು ಎಲ್ಲಿ ಇಟ್ಕೊಳ್ತಾ ಇಲ್ಲ ಒಂದೊಂದು ನಮ್ಮ ಈ ಗೈಡ್ ನಮ್ಮ ಆನಂದ ಅವರ ದೇವರಿಗೆ ನಾವು ತರಿಸ್ಕೊಳ್ತೀವಿ ಪೊಲೀಸ್ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅಂತ ತರ್ಸ್ಕೊಂಡಿದ್ದೀನಿ ನಾನು ಇವತ್ತು ಆ ಮೀಟಿಂಗಿಗೆ ಸಹಿತ ಶಾಸಕರ ಹತ್ರ ಮತ್ತೆ ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ ನೀವೆಲ್ಲರೂ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಊರುಗಳಲ್ಲಿ ಇದನ್ನ ಗಮನಿಸಿ ಚೈಲ್ಡ್ ಸೇಫ್ಟಿ ಆಕ್ಟ್ ಪ್ರಕಾರ ಪ್ರತಿ ಶಾಲೆಯಲ್ಲಿ ಹದಿನೆಂಟು ವರ್ಷದ ಮಕ್ಕಳು ಕಲಿತಕ್ಕಂಥ ಯಾವುದೇ ವಿದ್ಯಾ ಸಂಸ್ಥೆಗಳಲ್ಲಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಮಾಡಬೇಕು ಆ ಚೈಲ್ಡ್ ಸೇಫ್ಟಿ ಕಮಿಟಿ ಕುಂಟಿಯ ಗಿಂತ ಹೆಚ್ಚು ಅಧಿಕಾರ ಇರತಕ್ಕಂಥ ಸಮಿತಿ ಆ ಸಮಿತಿಯಲ್ಲಿ ಪೊಲೀಸರು ವೈದ್ಯರು ವಕೀಲರು ಮಾದರಿಕರು ಹೊತ್ತವರು ಅಥವಾ ಪೋಷಕರು ಮಕ್ಕಳು ಶಿಕ್ಷಕರು ಆಪ್ತ ಸಲಹೆಗಾರರು ಮಾನಸಿಕ ತಜ್ಞರು ಇಂಥವ್ರನ್ನ ಫೋರ್ಸ್ ಮಾಡಬೇಕಾದಂತ ಚೈಲ್ಡ್ ಸೇಫ್ಟಿ ಕಮಿಟಿಯ ಬಗ್ಗೆ ನೀವು ಗಮನ ಇಡಿ ನಿಮ್ಮ ಊರುಗಳಲ್ಲಿ ಬಗ್ಗೆ ಅಕ್ಕೊತ್ತಾಯವನ್ನು ಮಾಡಿ ನಿಮ್ಮ ಊರಿನ ನೋಸ್ಟ್ಗಳಿಗೆ ಹೋಗಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ತಯಾರಿಗೆ ಜೊತೆ ಆಪ್ತ ಸಲಹೆಗಳನ್ನು ಮಾಡಿಸ್ತೀರಾ ಕೇಳಬೇಕಾಗ್ತದೆ ಆಸೆ ಮಾತಾಡಬಹುದು ನಾವು ಇಡೀ ವಸತಿ ಶಾಲೆಯ ಒಟ್ಟು ವ್ಯವಸ್ಥೆ ಸುಧಾರಿಸಬೇಕು ಅಂತ ಧ್ವನಿಯನ್ನು ಇಟ್ಟಬೇಕು ಹೊರತು ವಸತಿ ಶಾಲೆಯನ್ನು ಮುಚ್ಚಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ನನಗೂ ಒಂದು ಸಾಮತ ಇದೆ ಬರೀ ಕೊಟ್ಟದಲ್ಲ ಇಡೀ ಕರ್ನಾಟಕದ ವಸತಿ ಶಾಲೆಗಳ ಬಗ್ಗೆ ಅಧ್ಯಯನವನ್ನು ಮಾಡಲಿಕ್ಕೆ ಏನು ಆತ್ಮಹತ್ಯೆಗಳು ಅವಘಡಗಳು ಅವ್ಯವಸ್ಥೆಗಳು ಸಂಭವಿಸುತ್ತೆ ಅದರ ಬಗ್ಗೆ ತನಿಖೆಯನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಮೊನ್ನೆ ಯಾವ ಅಧಿಕಾರಿ ಪರಿಹಾರವನ್ನು ಕೊಡ್ತಕ್ಕಂತ ಸಂದರ್ಭ ಆತ್ಮಹತ್ಯೆ ಆಗಿ ಪರಿಹಾರ ಅಂತ ಲೆಟರ್ ಅನ್ನು ಬರೆದು ತಂದಿದ್ದಾರೆ ಅವನೊಬ್ಬ ಅನಾದಿ ನೀವು ಶ್ರಮ ಬಂದು ಆ ತಂದೆ ಕೈಯಲ್ಲಿ ಸಹಿ ಹಾಕು ಅಂತ ಹೇಳಿದ್ರೆ ಆ ಅಧಿಕಾರಿ ಅನಾಗರಿಕ ಇದ್ದಾನೆ ಅನ್ನುವಂಥದ್ದನ್ನ ಈ ಸಭೆಯ ಮೂಲಕ ನಾವು ಖಂಡಿಸಬೇಕಾಗ್ತದೆ ಇವತ್ತು ನಮ್ಮೆಲ್ಲರ ಉದ್ದೇಶ ಏನು ಅಂತಂದ್ರೆ ಭವಿಷ್ಯದಲ್ಲಿ ನಮಗೆ ಹೋಗಿರ್ತಕ್ಕಂಥ ಎರಡು ಪವಿತ್ರ ಜೀವಿಗಳು ಮರುಕಳಿಸದಿಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ ಅದು ನಿಮ್ಮಂತೆ ಹೊತ್ತು ತಂದೆ ತಾಯಿ ಈ ರೀತಿಯ ನೋವು ನೋಡುವುದು ಮತ್ತೆ ಆ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಬರಬೇಕಾಗ್ತದೆ ಆ ನಂಬಿಕೆ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮ ಶಾಸಕರು ತುಂಬಾ ಜವಾಬ್ದಾರಿಯಿಂದ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ ಮತ್ತು ಇವತ್ತು ನಾನು ಆ ಸಭೆಯಲ್ಲಿ ಅತ್ಯೊತ್ತಾಯ ಮಾಡ್ತೇನೆ ಮುಂದಿನ ರ ವರ್ಷದ ಒಳಗೆ ಅವರೇನ್ ಚೈಲ್ಡ್ ಸೇಫ್ಟಿ ಕಮಿಟಿ ಇದೆ ವಿಶೇಷವಾಗಿ ಡಿ ಎಸ್ ಎಸ್ ಆಕ್ಟಿವಿಸ್ಟ್ ಅನ್ನ ಆ ಕಮಿಟಿ ಇರೋದೇ ಒಂದು ಆಹ್ವಾನ ಕರ್ದು ಆಗಾಗ ಅವರನ್ನ ಕನ್ಸಲ್ಟ್ ಮಾಡಿಸ್ಬೇಕು ಅನ್ನುವಂತ ಕೋತ್ತಾಯವನ್ನು ವಿಶೇಷ ಸಂದರ್ಭದಲ್ಲಿ ನಾವು ಮಾಡ್ತೇವೆ ಯಾಕಂದ್ರೆ ಬಡವರ ಮಕ್ಕಳಲ್ಲಿ ಹೋಗ್ತಿರೋದು ಯಾರು ಶ್ರೀಮಂತರ ಮಕ್ಕಳು ಅವ್ರು ಬಂದು ಹೋಗ್ತಿರೋದಲ್ಲ ಬಡವರ ಮಕ್ಕಳಿಗೆ ಸರ್ಕಾರ ಒಳ್ಳೇದಾಗ್ಲಿ ಅಂತ ವ್ಯವಸ್ಥೆ ನಾನೇ ಸರ್ಕಾರ ಆಗ್ಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಬೇಜವಾಬ್ದಾರಿಯಿಂದ ಅವರ ಸಂಭವಿಸಿದ್ರೆ ನಾನು ಇದು ಹೇಳ್ತೇನೆ ಪಾಲಿಸಿ ಹಾಕಿದ್ರು ಚೇಂಜ್ ಆಗ್ಬೇಕು ರೆಸಿಡೆಂಟ್ ವಾರ್ಡ್ ಅನ್ನು ನೇಮಕ ಆಗ್ಬೇಕು ಆ ಲಾರ್ಡ್ ಅನ್ನು ಮಕ್ಕಳ ಜೊತೆಯೇ ಮಲಗುವಂತೆ ಆಗಬೇಕು ಅನ್ನುವಂತ ಹಕ್ಕೋಪಾಯವನ್ನು ನಾವು ಮಾಡ್ತೇವೆ ಯಾಕಂದ್ರೆ ಮನ್ನತ್ತಿನಲ್ಲಿರ್ತಕ್ಕಂಥ ಎಣ್ಣೆಗಳು ಇಲ್ಲ ಅವರ ಬಗ್ಗೆ ವಿಚಾರವನ್ನು ಏನು ತಿಳ್ಕೊಂಡಾಗ ಅಶೋಕವರೇ ಒಬ್ಬ ಪ್ರತಿಭಾನ್ವಿತ ಹೆಣ್ಮಗಳು ಅವಳು ಓದಿರ್ತಕ್ಕಂಥ ಕಾದಂಬರಿಗಳ ಕೊಟ್ಟಿರುವಂತ ಕಂಡದ್ದು ಒಬ್ಬ ಡಿಗ್ರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ಓದಲಿಕ್ಕೆ ಸಾಧ್ಯ ಇರಬಹುದಾದಂತ ಓದಬಹುದಾದಂತ ಕೃತಿಗಳನ್ನ ಓದ್ತಾಗಿರ್ತಕ್ಕಂತ ಒಬ್ಬ ತಂಡೂರ ವ್ಯಕ್ತಿತ್ವದ ಹೆಣ್ಣುಮಗಳು ಈ ರೀತಿಯಾಗಿ ಸಾವಿಗೆ ಕೊಡ್ತಾರೆ ಅಂತಂದ್ರೆ ಅದಕ್ಕೆ ನಮ್ಗೆ ಅನುಮಾನಗಳು ನಾಗರಿಕ ಸಮಾಜಕ್ಕೆ ಅವರ ಹೆಚ್ಚುವರಿಗೆ ಏನಿದೆ ಆ ಹನುಮಾನಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅನ್ನುವಂತ ಹೋತ್ತಾಯ ಸಭೆಯಲ್ಲಿ ಮಾಡ್ತಾ ಅದು ನಾವು ಮನೆ ಹೋಗಿ ನೋಡ್ಕೊಂಡಿದ್ದೀವಿ ಕಳಿಸ್ತಿ ಸಾವು ಸಂಬಂಧಿಸೋದ್ ಕೂಡಲೇ ಒಬ್ಬ ನಾಗರಿಕ ಸಮಾಜ ಕೊಡ್ತಾ ಇದ್ರು ನಾವು ಎಲ್ಲ ಒಂದ್ ಸಾವಿರ ಐನೂರ ಮಾಡಿ ಕೊಡ್ಬೇಕು ಆ ಸಂದರ್ಭ ಎರಡು ಕಾರಿಡಾರ್ ಅಲ್ಲಿ ನಾಲ್ಕು ಸಿ ಸಿ ಟಿವಿ ಕ್ಯಾಮ್ರಾ ಇದ್ದಿದ್ರೆ ಇವತ್ತು ಸಂಭವಿಸಿರ್ತಕ್ಕಂಥ ಸಾರಿಗೆ ಏನ್ ಕಾರಣ ಅಂತ ನಮ್ಗೆ ಗೊತ್ತಾಗ್ತಾ ಇತ್ತು ಅಲ್ಲ ಹೋಗಿ ನೋಡಿದ್ವಿ ನಾವು ಪಾಚಿ ಕಟ್ಟಿದ ಕಟ್ಟಡಗಳ ಗೋಡೆಗಳು ಅದಕ್ಕೆ ಈಗ ನಾಳೆನೇ ಸರಿ ಮಾಡಿ ಅಂತ ನಾನು ಉತ್ತರ ಮಾಡಲ್ಲ ಇವತ್ತಿನ ಸಭೆಗೆ ಹೋಗಿರ್ತೀನಿ ಮುಂದಿನ ಒಂದು ತಿಂಗಳ ಒಳಗಡೆ ಆ ಶಾಲೆ ಸುಣ್ಣ ಬಣ್ಣ ಕಂಡು ಸಮರ್ಪಕವಾಗಿ ಆಗದಿದ್ರೆ ಆ ಶಾಲೆಯ ಎದುರುಗಡೆ ನಾವೆಲ್ಲರೂ ಸಹಿತ ಅವಿಶ್ರಾಂತವಾಗಿ ತೆರಳಿಸ ಮಾಡಬೇಕಾಗ್ತದೆ ನಾವು ಸ್ವಯಂ ಸೇವೆಯನ್ನು ಮಾಡಿ ಆದ್ರೂ ಸಹಿತ ಅದನ್ನು ಶುದ್ಧ ಮಾಡಲಿಕ್ಕೆ ನಾವು ತಯಾರಾಗ್ತೇವೆ ಸರ್ಕಾರಕ್ಕೆ ಹಣದಲ್ಲಿ ಯಾವ ಚಿಂತನೆ ಯಾವ ಏಜೆನ್ಸಿ ಯಾವ ಔಟ್ಸೋರ್ಸು ಮತ್ತು ಇದು ನಾನು ಹೇಳ್ತೇನೆ ಅಲ್ಲ ಕುರ್ಸಿ ಅಂತ ಹೆಣ್ಮಗಳು ಆ ಹೆಣ್ಮಗಳು ತುಂಬಾ ಜವಾಬ್ದಾರಿಯುತವಾಗಿ ನಾಗರಿಕರ ಬಗ್ಗೆ ಆಗಬೇಕು ಆಕೆಗೆ ಅನ್ನುವನ್ನ ಸರ್ಕಾರಿ ಆಕೆಗೆತವಾದ ಅಧಿಕಾರಿಗಳಾಗಿದ ಭಾವನೆ ಸರಿ ಇದೆ ನಾನು ಅವರನ್ನು ವಜಾ ಮಾಡಿ ಅಂತ ಕುತ್ಕೊಂಡ್ರೆ ನನಗೆ ಕ್ಷೀಣ ಆಗ್ತದೆ ನಾವು ಏನ್ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗ್ತದೆ ಆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ ನಾನು ಸ್ವಲ್ಪ ವಕೀಲಾಗಿ ಈ ರೀತಿಯಾದಂತಹ ಅವಘಡಗಳು ಯಾವ ಕುಟುಂಬಗಳಿಗೆ ಸಂಭವಿಸಿದೆ ಆ ಕುಟುಂಬದ ನ್ಯಾಯೋಚಿತವಾದಂತಹ ಯಾವುದೇ ಹೋರಾಟಕ್ಕೆ ಯಾವುದೇ ಪೋರಂಗಳಾಗಿ ಮಕ್ಕಳ ಕಲ್ಯಾಣ ಸಮಿತಿ ಇದೆ ರಾಜ್ಯದಲ್ಲಿ ಅಶೋಕ್ ಅವರಿಗೆ ಕೊಟ್ಟಿದೆ ಅಲ್ಲಿ ಬ್ರೀಡ್ ಮಾಡೋದಿದ್ರೆ ಏನ್ ಮಾಡೋದಿದ್ರೆ ಮಾನವ ಹಕ್ಕುಗಳ ಆಯೋಗಗಳಲ್ಲಿ ನಾವು ಹೋರಾಟ ಮಾಡೋದಿದ್ರೆ ನಾವೆಲ್ಲರೂ ಜೊತೆಯಾಗಿ ಆ ಹೋರಾಟಕ್ಕೆ ಉಳಿಯೋದು ನಮ್ಮೆಲ್ಲರ ಸಂಕಲ್ಪ ಇವತ್ತಿನ ದೃಷ್ಟಿಯಲ್ಲಿ ಆಗಲಿ ಅಂತ ಹೇಳಿ ಆ ಅರಂಗೂರಿನ ನಾಗರಿಕರನ್ನ ಸ್ವಲ್ಪ ನಾನು ಅಭಿನಂದಿಸ್ತೇನೆ ನಮ್ಮ ಸುಬ್ರಹ್ಮಣ್ಯ ಶೇಟರನ್ನು ನಾನು ಅಭಿನಂದಿಸ್ತೇನೆ ರೀತಿ ನಾವು ಸಂಭವಿಸಿದಾಗ ಹೋರಾಟಗಳ ಹಲವು ದಾರಿಗಳನ್ನು ಹಿಡಿದು ಯಾರು ಮತ್ತು ತಕರಾರನ್ನು ವ್ಯಕ್ತಪಡಿಸೋದು ಬೇಡ ಯಾವುದೇ ರಾಜಕೀಯ ಪಕ್ಷಗಳು ಹೋರಾಟ ಮಾಡ್ಲಿ ಆ ಹೋರಾಟವನ್ನು ನಾವು ಯಾರು ಸ್ವಲ್ಪ ಶಂಕಿಸಿ ಕೂಡ ಅನ್ನುವಂಥದ್ದು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಹೊಣೆಗಾರಿಕೆಯಾಗಿ ಹೇಳ್ತಾ ಇದ್ದೇವೆ ಯಾವ ಹೋರಾಟವನ್ನು ಸ್ವಲ್ಪ ನಾವು ಅನುಮಾನದಿಂದ ನೋಡಬಾರ್ದು ಅವಮಾನ ಮಾಡಬಾರ್ದು ಹಾಗಾಗಿ ಅರಮೂರ್ನವ್ರು ಏನ್ ಮೆರವಣಿಗೆ ಮಾಡ್ಕೊಂಡು ತಾಲೂಕ್ ಕಚೇರಿ ಹೋಗಿದ್ದಾರೆ ಆ ಚಳವಳಿಯೇ ಯಶಸ್ವಿಯಾಗಿ ಈ ನೀವೆಲ್ಲ ಕಷ್ಟಪಟ್ಟು ಒಂದು ಚಳವಳಿಯನ್ನು ಮಾಡಿದ್ದೀರಿ ಈಗಲೂ ಸ್ವಲ್ಪ ಯಶಸ್ವಿಯಾಗ್ಲಿ ಐವತ್ತು ನೀವಂತಹಸಿ ಹೋಗ್ಬೇಕಾಗಿದ್ದಿಲ್ಲ ಾರ್ ಸಂಘಟನಾ ಪ್ರಮುಖರು ಕರೆದ್ರೆ ಅವರೇ ಅವರ ಪ್ರತಿನಿಧಿನ ಬಂದು ತಗೋತಾರೆ ಜನಶಕ್ತಿಯ ಹೋರಾಟಕ್ಕೆ ಬೆಳೆ ಇದೆ ಶಾಸಕರು ಆ ಸಭೆಯನ್ನು ಮುಗಿಸಿ ಬರ್ತಾರೆ ನಾನು ಕೈ ಮುಗಿದ್ ಕೇಳ್ಕೊತೀನಿ ನಾನು ಸಭೆಗೆ ಹೋಗ್ತೀನಿ ಸಾಧ್ಯ ಆದ್ರೆ ಇಬ್ಬರನ್ನೂರು ಜನ ಪ್ರಮುಖರು ಸಹಿತ ಬಂದಿ ನಮ್ಗೆ ನನ್ನ ಹೊಳಿಗೆ ನಾವು ಅವಕಾಶ ಆದ್ರೆ ಹೋಗೋಣ ಆದ್ರೆ ನಿಮ್ಮ ನಿಮ್ ರೀತಿ ಏನಂದ್ರೆ ಮಳೆ ಬರ್ತಾ ಇದೆ ಪುಸ್ತಕ ಬರ್ತಾ ಇದೆ ಎಲ್ಲ ಬರ್ತಾ ಇದೆ ಆದ್ರೆ ಶಾಸಕರು ಬಂದು ನಮ್ಮ ಧ್ವನಿಗೆ ಅವರು ಧ್ವನಿ ನಿಮ್ಮ ನಮ್ಮ ಬೇಡಿಕೆಗಳಿಗೆ ಅವರು ಸಕಾರಾತ್ಮಕವಾಗಿ ನೀವು ಈ ಚಳವಳಿಯನ್ನ ಅಷ್ಟು ಸುಲಭಕ್ಕೆ ಮುಕ್ತಾಯ ಮಾಡಿ ಹೋಗ್ಬಾರ್ದು ಅಲ್ಲಿ ಆಡಳಿತಾತ್ಮಕವಾದ ಸಭೆ ಏನಾಗುತ್ತೆ ಸಭೆ ಆಗಿ ಅವರು ಬಂದು ನಿಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅನ್ನುವಂತ ವಿಶ್ವಾಸವನ್ನು ಸಹಿತ ವ್ಯಕ್ತಪಡಿಸ್ತಾ ಈ ಚಳವಳಿ ಇನ್ನೊಂದ್ಸತಿ ಇಂಥ ಕಾಣುವಂತ ಚಳವಳಿ ಆಗುವ ಸಂದರ್ಭ ಈ ಊರ್ನಲ್ಲಿ ಬರಬಾರ್ದು ಆದ್ಮಲ್ಲಿ ಬರಬಾರ್ದು ಅನ್ನೋದನ್ನ ನಾವೆಲ್ಲರೂ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ಏನು ಯುವಕರು ಕರ್ನಾಟಕ ವಿದ್ಯಾರ್ಥಿ ಸಭೆ ಅವರ ಅವರ ಚಳವಳಿಯನ್ನು ಸಂಘಟಿಸುವ ಪ್ರಯತ್ನ ಮಾಡಿದ್ರು ಅವರವ್ರದ್ದು ಕೂಡ ಆನಂದ್ ಅಂತಹ ವಾಸಕರಂತಹ ನಮ್ಮ ರಾಜಶಂಕರ್ ಅಂತಹ ಪ್ರಾಮಾಣಿಕ ಪರಿಷ್ಠ ನಾಯಕರು ಅವರು ಹೇಳ್ತಾರೆ ಅಥವಾ ನಿರಕ್ಷಣೆ ಯಾವುದೇ ಸಂಘಟನೆಗಳ ಪ್ರತಿನಿಧಿಗಳನ್ನ ಅವ್ರ ಅವ್ರನ್ನ ಅಂತ ಹೇಳಿ ಸಮಿತಿಗೆ ಕೈಬೇಕು ಅಂತ ನಾವು ಖಂಡಿತವಾಗಿ ನಿಮ್ಮೆಲ್ಲರ ಪರವಾಗಿ ಅತ್ಯಂತವನ್ನು ಮಾಡ್ತೇವೆ